ಮಳೆ ಬಂದರೆ ಸಾಕು ಮನೆ ಸಂಪೂರ್ಣವಾಗಿ ಮಳೆ ನೀರಿನಿಂದ ಜಲಾವೃತವಾಗ್ತಿತ್ತು ಅಂತೇಳಿ ಮನೆಯನ್ನು ಡೆಮಾಲಿಷನ್ ಮಾಡಬೇಕು ಅಥವಾ ಮನೆಯನ್ನು ಮೇಲಕ್ಕೆ ಎತ್ತರಿಸಬೇಕು ಅಂತೇಳಿ ಮಕ್ಕಳು ತೀರ್ಮಾನವನ್ನು ಮಾಡಿದರು. ಆದರೆ ತಾಯಿ ಮನೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಡೆಮಾಲಿಷನ್ ಮಾಡಬಾರ್ದು, ಯಾಕೆ ಅಂತ ಕೇಳಿದ್ರೆ ನಿಮ್ಮ ತಂದೆ ಹಗಲು ರಾತ್ರಿ ಕಷ್ಟಪಟ್ಟು ಈ ಮನೆಯನ್ನು ಕಟ್ಟಿದ್ರು ಅಂತೇಳಿ ತಾಯಿಯ ಮಾತಿಗೆ ಬೆಲೆ ಕೊಟ್ಟಂಥ ಮಕ್ಕಳು ಶ್ರೀರಾಮ್ ಕನ್ಸ್ಟ್ರಕ್ಷನ್ ಕಂಪನಿಯ ಮೊರೆ ಹೋಗಿದ್ರು. ಆ ಶ್ರೀರಾಮ್ ಕನ್ಸ್ಟ್ರಕ್ಷನ್ ಕಂಪನಿ ಮನೆಯನ್ನು ಡೆಮಾಲಿಷನ್ ಮಾಡದೆ ಮನೆಯನ್ನು ಸಂಪೂರ್ಣವಾಗಿ ಅಂದರೆ 100 ಅಡಿಯಷ್ಟು ಹಿಂದಕ್ಕೆ ಈ ಮನೆಯನ್ನು ಶಿಫ್ಟಿಂಗ್ ಕೆಲಸಕ್ಕೆ ಈಗಾಗಲೇ ಕೂಡ ಮುಂದಾಗಿರುವಂಥದ್ದು. ಸದ್ಯ ನಾನೀಗ ಮಾದೇವಪುರ ವಿಧಾನಸಭಾ ಕ್ಷೇತ್ರದ BML ಲೇಔಟ್ನ ಒಳಭಾಗದಲ್ಲಿದ್ದೀನಿ. ನಾನು ಕೂಡ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಈ ಮನೆಯನ್ನು ಒಂದು 20-25 ವರ್ಷಗಳ ಹಿಂದೆ ಯಲ್ಲಪ್ಪ ಅನ್ನುವಂಥವ್ರು ಈ ಮನೆಯನ್ನು ನಿರ್ಮಾಣ ಮಾಡಿದ್ರು. ನಿರ್ಮಾಣ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಹಗಲು ರಾತ್ರಿ ಕಷ್ಟ ಅನ್ಪಟ್ಟು ಈ ಮನೆಯನ್ನು ಕಟ್ಸಿದ್ರು ಅನ್ನುವಂಥ ಕಾರಣಕ್ಕಾಗಿ ತಾಯಿ ಏನು ಮಾಡಿದ್ರು, ಈ ಮನೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಡೆಮಾಲಿಷನ್ ಮಾಡಬಾರ್ದು, ಈ ಮನೆಯನ್ನು ಹಿಂದಕ್ಕೆ ಶಿಫ್ಟ್ ಮಾಡಬೇಕು ಅಂತೇಳಿ. ಹಿಂದಕ್ಕೆ ಶಿಫ್ಟ್ ಮಾಡುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ಯಾಕೆ ಅಂತ ಕೇಳಿದ್ರೆ 2 ಅಂತಸ್ತಿನ ಮನೆಯನ್ನ 100 ಅಡಿಯಷ್ಟು ಹಿಂದಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ನಿಜವಾಗ್ಲೂ ಸಾಹಸದ ಕೆಲಸನೇ. ಶ್ರೀರಾಮ್ ಕನ್ಸ್ಟ್ರಕ್ಷನ್ ಕಂಪನಿ ಅಂತ ಏನಿದೆ ಅಂದರೆ ಹೌಸಿಂಗ್ ಶಿಫ್ಟಿಂಗ್ ಕಂಪನಿ ಏನಿದೆ, ಆ ಕಂಪನಿ ಮೊರೆ ಹೋಗಿದ್ರು. ಆ ಕಂಪನಿ ಈಗ ಸಂಪೂರ್ಣವಾಗಿ ಈ ಮನೆಯನ್ನ ಡೆಮಾಲಿಷನ್ ಮಾಡದೆ ಹಿಂದಕ್ಕೆ ತೆಗೆದುಕೊಂಡು ಹೋಗ್ತಿದ್ದಾರೆ. ಅಂದರೆ ನಾನು ತೋರಿಸ್ತಾ ಇದ್ದೀನಲ್ಲ ದೃಶ್ಯಗಳಲ್ಲಿ, 200ಕ್ಕೂ ಹೆಚ್ಚು ಜಾಕಗಳನ್ನು ಬಳಸಿ, 100ಕ್ಕೂ ಹೆಚ್ಚು ರೋಲರ್ಗಳನ್ನು ಬಳಸಿ ಈ ಮನೆನ ಸಂಪೂರ್ಣವಾಗಿ ಹಿಂದ್ಗಡೆಗೆ ಶಿಫ್ಟ್ ಮಾಡ್ತಿದ್ದಾರೆ. ಅಂದರೆ 100 ಅಡಿಯಷ್ಟು ಹಿಂದೆ ಮನೆಯ ಹಿಂಭಾಗದಲ್ಲಿ 100 ಅಡಿಯಷ್ಟು ಜಾಗ ಇತ್ತು, ಆ ಹಿಂದಕ್ಕೆ ಈ ಮನೆನ ಶಿಫ್ಟ್ ಮಾಡ್ತಿದ್ದಾರೆ. ಅಂದ್ರೆ ನಿಮಗೂ ಕೂಡ ಇದನ್ನ ನೋಡಿದ್ರೆ ಅನ್ನಿಸ್ಬೋದು, ಇದೇನಿದು TV9 ಅವ್ರು ಏನೋ ಹೇಳ್ತಿದಾರಲ್ಲ, ಮನೇನ ಶಿಫ್ಟ್ ಮಾಡುವಂಥದ್ದು ಸುಲಭನಾ ಅಂತ. ಕಾರಣ ಏನು ಅಂತ ಹೇಳಿದ್ರೆ, ಇಷ್ಟು ದೊಡ್ಡದಾದಂಥ ಮನೇನ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಸುಮಾರು 1ರಿಂದ 2 ವರ್ಷಗಳ ಕಾಲ ಸಮಯ ಬೇಕಾಗತ್ತೆ. ಆದರೆ ಈ ಒಂದು ಮೆಥಡ್ನಿಂದ ಕೇವಲ 50ರಿಂದ 60 ದಿನದೊಳಗಾಗಿ ಈ ಮನೇನ ಸಂಪೂರ್ಣವಾಗಿ ಹಿಂಭಾಗಕ್ಕಂದ್ರೆ ನಾನು ಏನು ತೋರಿಸ್ತಾ ಇದ್ದೀನಿ ಈಗ ನೋಡಿ, ಈ ಮನೆ ಇಲ್ಲಿದೆ, ಇಲ್ಲಿಂದ ಆ ಎಂಡಲ್ಲಿ ಏನಂದ್ರೆ ಒಂದು ಸಣ್ಣದಾದಂಥ ಒಂದು ಮರ ಕಾಣಿಸ್ತಿದೆ, ಆ ಮರದ ಹತ್ರಕ್ಕೆ ಈ ಮನೆಯನ್ನ ಸಂಪೂರ್ಣವಾಗಿ ಶಿಫ್ಟ್ ಮಾಡಲಾಗತ್ತೆ. ಇದು ನಿಜವಾಗ್ಲೂ ಹೌದಾ ಆಗತ್ತಾ ಅಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ನಗರಗಳಲ್ಲಿ ಇದೇ ಒಂದು ಕಂಪನಿ ಇಷ್ಟು ಹಿಂದಕ್ಕೆ ತೆಗೆದುಕೊಂಡು ಹೋಗಿರುವಂಥ ಸಾಕಷ್ಟು ಉದಾಹರಣೆ ಇದೆ. ಆದರೆ ಬೆಂಗಳೂರಿನಲ್ಲಿ ಇದೇ ಮೊದಲ ಬಾರಿಗೆ 100 ಅಡಿಯಷ್ಟು ಈ ಮನೆಯನ್ನ ಹಿಂದಕ್ಕೆ ತೆಗೆದುಕೊಂಡು ಹೋಗ್ತಿದ್ದಾರೆ. ಕಾರಣ ಏನಂತಂದ್ರೆ ಕೆಳಗಡೆ ಇರುವಂತಹ ಪಿಲ್ಲರು ಇಟ್ಟಿಗೆಗಳನ್ನೆಲ್ಲವನ್ನೂ ಕೂಡ ಕಟ್ ಮಾಡಿ ಜಾಕ್ಗಳ ಮೇಲೆ, ಅಂದ್ರೆ ಕಬ್ಬಿಣದ ಜಾಕು ಮತ್ತೆ ರೋಲರ್ಗಳ ಮೇಲೆ ಈ ಮನೆಯನ್ನ ಸಂಪೂರ್ಣವಾಗಿ ಇಟ್ಟಿದ್ದಾರೆ. ಈ ಮನೆಯನ್ನ ಜಾಕ್ ಅಂದ್ರೆ ನಾವು ಸಾಮಾನ್ಯವಾಗಿ ಕಾರು, ಲಾರಿ, ಬಸ್ಸು ಪಂಚರ್ ಆದಾಗ ಹೇಗೆ ಜಾಕ್ನ ಮೂಲಕವಾಗಿ ಮನೆ ಅಂದ್ರೆ ಟೈರ್ನ ಲಾರಿ ಬಸ್ಗಳನ್ನು ಎತ್ತುತ್ತೀವೋ ಅದೇ ಮಾದರಿಯಲ್ಲಿ ಈ ಮನೆಯನ್ನು ಕೂಡ ಈಗಾಗಲೇ ಸಂಪೂರ್ಣವಾಗಿ ಮೇಲಕ್ಕೆ ಶಿಫ್ಟ್ ಮಾಡಿದ್ದಾರೆ. ಈ ಮೇಲಕ್ಕೆ ಶಿಫ್ಟ್ ಮಾಡಿರುವಂಥ ಮನೆಯನ್ನ ಪ್ರತಿದಿನ ಚೂರ್ಚೂರೆ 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 100 ಅಡಿಯಷ್ಟು ಹಿಂದಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಈಗಾಗಲೇ ಕಳೆದ ಒಂದು ತಿಂಗಳಿಂದ ಈ ಒಂದು ಕೆಲಸ ಕೂಡ ಈಗಾಗಲೇ ಆರಂಭವಾಗಿರುವಂಥದ್ದು. ಇನ್ನೊಂದು ತಿಂಗಳಿನಲ್ಲಿ ಸಂಪೂರ್ಣವಾಗಿ ಈ ಮನೆ ಏನು ಇಲ್ಲಿದೆ ಇಲ್ಲಿಂದ ಹಿಂದಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಅಂದ್ರೆ ನಿಜವಾಗ್ಲೂ ಕೂಡ ಈ ಒಂದು ಟೆಕ್ನಿಕ್ಕು ತುಂಬ ಹೊಸದಾಗಿದೆ ಅಂತ ಹೇಳ್ಬೋದು. ಕಾರಣ ಏನಂತ ಹೇಳಿದ್ರೆ, ಈ ಮನೆಯನ್ನ ತುಂಬಾ ಕಷ್ಟಪಟ್ಟು ತಮ್ಮ ತಂದೆ ಕಟ್ಟಿದ್ರು, ಡೆಮಾಲಿಷನ್ ಮಾಡಿ ಹೊಸದಾಗಿ ಕಟ್ಟುವಂಥದ್ದು ಮಕ್ಕಳಿಗೇನು ಕಷ್ಟದ ಕೆಲಸ ಆಗಿರಲಿಲ್ಲ. ಡೆಮಾಲಿಷನ್ ಮಾಡುವಂಥದ್ದು ಎಷ್ಟು ಸಣ್ಣ ವಿಚಾರ, ಒಂದು ವಾರದೊಳಗೋ 10 ದಿನದೊಳಗೋ ಇದನ್ನು ಸಂಪೂರ್ಣವಾಗಿ ಡೆಮಾಲಿಷನ್ ಮಾಡಿಬಿಡ್ಬೋದಾಗಿತ್ತು, ಡೆಮಾಲಿಷನ್ ಮಾಡಿ ಹೊಸ ಮನೆ ಕಟ್ಬೋದಾಗಿತ್ತು. ಆದರೆ ತಂದೆ ಇಲ್ಲ, ತಾಯಿ ಬದುಕಿರುವಂಥ ಸಂದರ್ಭದಲ್ಲಿ ಅವರು ಕಷ್ಟಪಟ್ಟು ಕಟ್ಟಿದಂಥ ಮನೆನ ತಾಯಿಯ ಮುಂದೆನೇ ಡೆಮಾಲಿಷನ್ ಮಾಡುವಂಥದ್ದು ನಿಜವಾಗ್ಲೂ ಕೂಡ ಮಕ್ಕಳಿಗೂ ಕಷ್ಟವಾಗಿತ್ತು. ಆ ಕಾರಣಕ್ಕಾಗಿ ಈ ಶಿಫ್ಟಿಂಗ್ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ಮಗನಾಗಿರುವಂಥ ವಾಸು ಅವರು ಕೂಡ ನನ್ನ ಜೊತೆಲಿದ್ದಾರೆ. ಸರ್, ಏನು ಕಾರಣ ಸರ್, ಮತ್ತು ಹೇಗೆ ಅನ್ನಿಸ್ತಿದೆ ಅಂದರೆ?
ಇದು ನಮ್ಮ ತಂದೆಯವ್ರು ಕಷ್ಟಪಟ್ಟು ಕಟ್ಟಿದ್ದು, ಇದನ್ನು ಉಳಿಸ್ಕೋಬೇಕು. ನಮ್ಮ ತಾಯಿ ಕೂಡ ತುಂಬ ನೋವಾಗುತ್ತೆ. ಈ ಮಳೆಯೆಲ್ಲ ಬಂದು ಸ್ವಲ್ಪ ಒಳಗಡೆ ಎಲ್ಲ ನೀರು ಬರ್ತಾಯಿತ್ತು. ಇದ್ರ ಕಾರಣಕ್ಕೆ ನಾವು ಸ್ವಲ್ಪ ಹೈಟ್ ಮಾಡೋಣ ಅನ್ನೋ ಒಂದು ಉದ್ದೇಶ ಬಂತು. ಸರಿ, ಹೈಟ್ ಮಾಡಿ ಡೆಮ್ಲೇಷನ್ ಮಾಡೋದೆಲ್ಲ ಬೇಡ ಅಂಥೇಳಿ ಹೈಟ್ ಮಾಡಿ ಶಿಫ್ಟ್ ಮಾಡೋಣ ಮುಂದಕ್ಕೆ, ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋಣ ಮುಂದಕ್ಕೆ ಅಂತ ಇದು ಮಾಡಿಕೊಂಡು ಅದನ್ನು ಇದು ಮಾಡಿದ್ವಿ. ಸರಿ ಅಂಥೇಳಿ ಒಪ್ಕೊಂಡು ಇವರು ಸಿಕ್ಕಿದ್ರು.
ಸರ್, ಈಗ ಈ ಕೆಲಸ ಶುರು ಮಾಡಿ ಎಷ್ಟು ದಿನ ಆಯಿತು, ಇನ್ನು ಎಷ್ಟು ದಿನದೊಳಗೆ ಹಿಂದಕ್ಕೆ ಹೋಗುತ್ತೆ ಅಂತ?
ಒಂದು ತಿಂಗಳಾಗಿದೆ ಕೆಲಸ ಸ್ಟಾರ್ಟ್ ಮಾಡಿ. ಇನ್ನೊಂದು ತಿಂಗಳೊಳಗಡೆ 100 ಅಡಿಯಷ್ಟು ಮುಂದಕ್ಕೆ ಹೋಗಿ ಅಲ್ಲಿ ಇಳಿಸಿ ಅದನ್ನು ಮಾಡಿಕೊಡ್ತೀವಿ ಅಂತ ಇದು ಮಾಡಿಕೊಟ್ಟು.
ಹೇಗೆ ಅನ್ಸುತ್ತೆ ಸರ್, ತಾವು ತಮ್ಮ ತಂದೆಯವರು ಕಟ್ಟದಂಥ ಮನೆ ಡೆಮಾಲಿಷನ್ ಮಾಡಲಿಕ್ಕೆ ಸಾಮಾನ್ಯವಾಗಿ ಹೆಂಗೂ ಕಷ್ಟ ಆಗೇ ಆಗತ್ತೆ, ಅಷ್ಟು ಸುಲಭದಲ್ಲ ಇದು. ಕಷ್ಟದ ವಿಚಾರವನ್ನು ಈಗ ಸುಲಭವಾಗಿ ಹಿಂದಕ್ಕೆ ಶಿಫ್ಟ್ ಮಾಡ್ತಿರೋಂಥದ್ದಕ್ಕೆ ತಮ್ಮ ತಾಯಿ ಏನಂತಾರೆ, ತಮ್ಗೆ ಹೇಗಿದೆ ಸರ್, ಹೇಗೆ ಅನ್ನಿಸ್ತಿದೆ ಅಂತ, ತಮ್ಮ ತಂದೆ ಕಟ್ಟದಂಥವ್ರ ಮನೆನ ಡೆಮಾಲಿಷನ್ ಮಾಡದೆ ಇದನ್ನು ಉಳಿಸ್ಕೊಳ್ತಿದೀವಿ ಅನ್ನುವಂಥದ್ದು?
ಹ್ಞೂ, ಹೌದು ಹೌದು, ಅವ್ರಿಗೂ ತುಂಬ ಕಷ್ಟ ಇರುತ್ತೆ ಇದಕ್ಕೆ ಕಷ್ಟಪಟ್ಟು ಕಟ್ಟಿರೋದು. ಡೆಮೊಲೇಷನ್ ಮಾಡಿಬಿಟ್ರೆ ತುಂಬ ನೋವು ಇರುತ್ತೆ ಅವ್ರಿಗೆ. ಅದನ್ನೆಲ್ಲ ಕೊಡಬಾರ್ದು, ನಾವು ಶಿಫ್ಟ್ ಮಾಡಿಬಿಡೋಣ, ಶಿಫ್ಟ್ ಮಾಡಿ ಒಂದು ಇದು ಮಾಡೋಣ ಅಂಥೇಳಿ ನಮ್ಮ ಅಣ್ಣ ನಾವು ಮಾತಾಡಿ ಒಂದು ಡಿಸಿಷನ್ ತಗೊಂಡು ಈ ಥರ ಕನ್ಸ್ಟ್ರಕ್ಷನಲ್ಲಿ ಮಾಡಿಕೊಡ್ತಾರೆ, ಮೂವ್ ಮಾಡಿಕೊಡ್ತಾರೆ, ಶಿಫ್ಟಿಂಗ್ ಮಾಡಿಕೊಡ್ತಾರೆ ಅಂತ ಹೇಳಿದಾಗ ಸರಿ ಅಂತೇಳಿ ಒಪ್ಪಿ ಮಾತಾಡಿ ಇದನ್ನು ಒಂದು 10 ಲಕ್ಷ ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತೇಳಿ ಮಾತಾಡಿ ಅದ್ರ ಬಗ್ಗೆ ಇದು ಮಾಡಿ ಡಿಸ್ಕಷನ್ ಮಾಡಿದಾಗ ಒಂದು 60ರಿಂದ 70 ಲಕ್ಷ ಮಿಕ್ಕುತ್ತೆ ನಮಗೆ ಶಿಫ್ಟ್ ಮಾಡಿದ್ರೆ ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ಶಿಫ್ಟ್ ಮಾಡಿ ನಮ್ಮ ತಂದೆಯವರ ಗ್ಯಾಪ್ನ ಹಂಗೆ ಇರಲಿ ಅವ್ರು ಕಟ್ಟಿದ್ದು ಅಂತೇಳಿ ಅದನ್ನು ಶಿಫ್ಟ್ ಮಾಡಿ ಅಲ್ಲಿ.
ಸರ್, ಹೇಗೆ ಅನ್ನಿಸುತ್ತೆ, ತಮ್ಮ ತಂದೆಯವರ ನೆನಪು ಉಳ್ಕೊಳ್ತಿದೆ ಅನ್ನುವಂಥ ಸಂತೋಷ ಇದೆಯಾ?
ಹ್ಞೂ, ಇದೆ ಇದೆ. ಅದಕ್ಕೋಸ್ಕರವೇ ಅಲ್ವಾ ನಾವು ಅದನ್ನು ಉಳಿಸ್ಕೋಬೇಕು ಅನ್ನೋಕ್ಕೋಸ್ಕರನೇ ಇದನ್ನು ಶಿಫ್ಟ್ ಮಾಡಿ ಅಲ್ಲಿ ಇಳಿಸ್ತಾ ಇದ್ದೀವಿ.
Thank you sir, thank you sir. ಅಂದರೆ ಇವಿಷ್ಟು ಕೂಡ ಮನೆ ಮಾಲೀಕರಾಗಿರುವಂಥ ವಾಸು ಅವರ ಮತ್ತು ಕ್ಯಾಮ್ರಾ ಪರ್ಸನ್ ಗುರುಚರಣ್ ಜೊತೆ ಕಿರಣ್ ಸೂರ್ಯ, TV9 Bengaluru.